ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಒಡಿಶಾದ ಕಿಯೋಂಜಾರ್ನ ಸರಸ್ವತಿ ನಾಯಕ್. ನಾನು 2015ರಿಂದ ಭಗವದ್ ಧರ್ಮದ ಭಾಗವಾಗಿದ್ದೇನೆ. ವಿವಿಧ ಸತ್ಸಂಗ ಮತ್ತು ಹೋಮಗಳಲ್ಲಿ ಭಾಗವಹಿಸುತ್ತಿದ್ದೇನೆ. ಅಂದಿನಿಂದ ನನ್ನ ಜೀವನದಲ್ಲಿ ಲೆಕ್ಕವಿಲ್ಲದಷ್ಟು ಪವಾಡಗಳನ್ನು ಅನುಭವಿಸಿದ್ದೇನೆ. ಇದು ಅಂತಹುದೇ ಒಂದು ಪವಾಡ. ಸರ್ಕಾರಿ ನೌಕರಿ ಪಡೆಯುವುದು ನನ್ನ ಆಳವಾದ ಆಸೆಯಾಗಿತ್ತು. ಆದಾಗ್ಯೂ ಹಲವಾರು ವರ್ಷಗಳವರೆಗೆ ನನ್ನ ಎಲ್ಲ ಪ್ರಯತ್ನಗಳು ನಿಷ್ಪ್ರಯೋಜಕವಾಗಿ ಉಳಿಯಿತು. ಇದರಿಂದಾಗಿ ನಾನು ಸಂಪೂರ್ಣವಾಗಿ ನಿರಾಶೆಗೊಂಡಿದ್ದೆ, ದಣಿದಿದ್ದೆ ಕೂಡ. ತೀರ ಅಸಹಾಯಕತೆಯಿಂದ ಶ್ರೀ ಅಮ್ಮಭಗವಾನರ ದಿವ್ಯ ಮಂಗಳ ದರ್ಶನದಲ್ಲಿ ಪಾಲ್ಗೊಂಡು ಚಿಕ್ಕದು ದೊಡ್ಡದು ಎಂಬ ಭೇದವಿಲ್ಲದ ಯಾವುದಾದರೂ ಒಂದು ಸರ್ಕಾರಿ ನೌಕರಿ ಬೇಕೆಂದು ಪ್ರಾರ್ಥಿಸಿದೆ. ದರ್ಶನದಿಂದ ಹಿಂತಿರುಗಿದ ಕೆಲವು ದಿನಗಳ ನಂತರ ಪವಾಡವೆಂಬಂತೆ ನನಗೆ ಹಾಸ್ಟೆಲ್ನಲ್ಲಿ ಮೇಟ್ರನ್ ಹುದ್ದೆಯನ್ನು ನೀಡಿದ್ದು ನನ್ನ ಅತೀವ ಸಂತೋಷಕ್ಕೆ ಕಾರಣವಾಯಿತು. ಇದು ತುಂಬ ಒಳ್ಳೆಯ ಕೆಲಸವಾಗಿತ್ತು ಮತ್ತು ನನಗೆ ನಿಜವಾಗಿಯೂ ಆನಂದವಾಯಿತು. ನನ್ನ ಕುಟುಂಬದ ಸದಸ್ಯರೂ ಸಹ ಬಹಳ ಸಂತೋಷಗೊಂಡಿದ್ದಾರೆ. ಇಂತಹ ಅದ್ಭುತ ಪವಾಡವು ಶ್ರೀ ಪರಂಜ್ಯೋತಿಯವರ ದಿವ್ಯಾನುಗ್ರಹದಿಂದ ಮಾತ್ರ ಸಾಧ್ಯವಾಯಿತು. ನನ್ನ ಪ್ರಾರ್ಥನೆಗೆ ಉತ್ತರಿಸಿ ನನ್ನ ಆಸೆಯನ್ನು ಪೂರೈಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ನನ್ನ ಅನಂತ ಅನಂತ ಕೃತಜ್ಞತೆಗಳು. ಅವರ ದೈವಿಕ ಪಾದಕಮಲಗಳಲ್ಲಿ ಶಾಶ್ವತವಾಗಿರಲು ಬಯಸುತ್ತೇನೆ.